ನಾಯಕರು ನಮ್ಮಲ್ಲಿ ಬಹಳಷ್ಟು ಜನ ಇದ್ದಾರೆ, ಆದರೆ ಶರೀಫ್ ಸಾಹೇಬರು ನಾಯಕರ ನಾಯಕರಾಗಿದ್ದರು. ಅವರು ನಾಯಕರಿಗೂ ಕೂಡ ನಾಯಕತ್ವ ಕೊಡುವಂತಹ, ಅವರಿಗೂ ಕೂಡ ತಿಳಿ ಹೇಳುವಂತಹ ಒಬ್ಬ ನಾಯಕನನ್ನು ಈ ಸಮಾಜ ಇವತ್ತು ಕಳಕೊಂಡಿದೆ. ಶರೀಫ್ ಸಾಹೇಬರ ಕಾರ್ಯವೈಖರಿ ಹೇಗಿತ್ತು ಅಂದರೆ, ಎಲ್ಲರನ್ನೂ ಕೂಡಿಕೊಂಡು ಮುಂದುವರಿಯುವಂತಹ ಒಂದು ಮನೋಭಾವ ಅವರದ್ದು.
K M Sharif साहब हम सब के लिए एक मिसाली रहनुमा थे। तहरीक इस्लामी के एक ज़िम्मेदार के हैसियत में, एक सिपाही की हैसियत में, समाज के एक रहनुमा के हैसियत में और इंसानों के एक दोस्त और खैरख्वाह की हैसियत में आपका ज़िंदगी का कारनामा एक मिसाली कारनामा है।
K M Sharif Sahab ನನ್ನ ಮಾವನವರು ಕೂಡ ಹೌದು. ಅದಕ್ಕಿಂತ ಮಿಗಿಲಾಗಿ ನಮಗೆಲ್ಲರಿಗೂ ಕೂಡ ಅವರ ಪರಿಚಯ ಹೇಗೆ ಅಂತ ಹೇಳಿದರೆ, ಒಬ್ಬ ಸಾಮುದಾಯಿಕ ನಾಯಕ, ಜಮಾತೆ ಇಸ್ಲಾಮಿ ಹಿಂದ್ನ ಒಬ್ಬ ಮೇರು ವ್ಯಕ್ತಿತ್ವ ಮತ್ತು ಹಲವಾರು ಪ್ರಾಜೆಕ್ಟ್ಗಳನ್ನು ಅದರ ಆರಂಭದಿಂದ ಹಿಡಿದು ಅಂತ್ಯದವರೆಗೆ ಪೂರ್ಣಗೊಳಿಸಲಿಕ್ಕಾಗಿ ಸದಾ ಹಿಂದೆ ಬಿದ್ದು ಅದನ್ನು ಪೂರ್ಣಗೊಳಿಸಿದಂತಹ ಒಬ್ಬ ಧೀಮಂತ ವ್ಯಕ್ತಿ, ಒಬ್ಬ ಚಾಣಾಕ್ಷಮತಿ, ಎಲ್ಲವನ್ನು ಕೂಡ ಬಹಳ ಬೇಗ ಗ್ರಹಿಸ್ತಾ ಇದ್ದಂತಹ, ಬಹಳ ದೂರದೃಷ್ಟಿಯಿಂದ ಆಲೋಚನೆ ಮಾಡ್ತಾ ಇದ್ದಂತಹ ಒಬ್ಬ ವ್ಯಕ್ತಿ.
ನಾವೆಲ್ಲ ಚಿಕ್ಕವರಿದ್ದಾಗಲೇ ನಮಗೆ ಇಸ್ಲಾಮಿ ಆಂದೋಲನದೊಂದಿಗೆ ಜೋಡಿಸಿದಂತಹ ವ್ಯಕ್ತಿಗಳು. ಅವರು ತಮ್ಮನ್ನು ತಮ್ಮ ಜೀವಮಾನದ ಅಲ್ಲಾಹನ ಧರ್ಮದ ಕೆಲಸಕ್ಕಾಗಿ ವಿನಿಯೋಗಿಸಿದವರು ಮತ್ತು ತಮ್ಮೊಂದಿಗೆ ಯಾರೆಲ್ಲ ಸಂಪರ್ಕದಲ್ಲಿದ್ದಾರೋ ಅವರೆಲ್ಲರನ್ನೂ ಕೂಡ ಇಸ್ಲಾಮಿ ಆಂದೋಲನದೊಂದಿಗೆ ಜೋಡಿಸಿದವರು ಮತ್ತು ನಮಗೆಲ್ಲರಿಗೂ ಕೂಡ ಒಂದು ಕಾರ್ಯವನ್ನು ಹೇಗೆ ನಿರ್ವಹಿಸಬೇಕು ಎಂಬುದನ್ನು ತೋರಿಸಿಕೊಟ್ಟವರು ಕೂಡ.
ಜನಾಬ್ K M Sharif ಸಾಹೇಬ್ರವರು ಬದುಕಿನ ತನ್ನ ದೌತ್ಯವನ್ನು ಮುಗಿಸಿ ಅಲ್ಲಾಹನ ಕಡೆಗೆ ಪ್ರಯಾಣ ಬೆಳೆಸಿದರು. 85 ವರ್ಷಗಳ ಸಾರ್ಥಕ ಬದುಕು ಅವರದು. K M Sharif ಸಾಹೇಬ್ರವರು karnataka ದ ಇಸ್ಲಾಮಿ ಆಂದೋಲನದ ಒಬ್ಬ ವಿಷನರಿ ನಾಯಕರಾಗಿದ್ದರು. Dakshina kannada ಜಿಲ್ಲೆಯ ಇಸ್ಲಾಮಿ ಆಂದೋಲನದ ಎಲ್ಲ ಚಟುವಟಿಕೆಗಳಿಗೆ ಅವರು ಬೆನ್ನೆಲುಬಾಗಿದ್ದರು. ಸಮರ್ಥ ನಾಯಕ, ವಿದ್ವಾಂಸ, ಸುಧಾರಕ ಎಲ್ಲವೂ ಆಗಿದ್ದ ಶರೀಫ್ ಸಾಹೇಬ್ರವರು ಧಾರ್ಮಿಕ, ಸಾಮಾಜಿಕ, ಮಾನವ ಸೇವೆ, ಸಾಹಿತ್ಯ, ಮಾಧ್ಯಮ, ಶಿಕ್ಷಣ, ಸಮಾಜ ಸುಧಾರಣೆ, ಸಂದೇಶ ಪ್ರಚಾರ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮನ್ನು ತೊಡಗಿಸಿಕೊಂಡು ದೀರ್ಘಕಾಲ ಅವರು ಸೇವೆ ಸಲ್ಲಿಸಿದರು. ಒಬ್ಬ ಮಾದರಿ ನಾಯಕ ಹೇಗಿರಬೇಕು ಎಂಬುದರ ಉತ್ತಮ ಉದಾಹರಣೆ K M Sharif ಸಾಹೇಬ್ರವರು.
ಶರೀಫ್ ಸಾಬ್ ಅಂದರೆ ಹೇಳಿದರೆ ಬಹಳ ಒಂದು ಆತ್ಮೀಯರು, ತುಂಬ ಒಳ್ಳೆ ಮನುಷ್ಯರು, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ. ಅವರ ಒಂದು ಮಾತುಗಳು, ಅವರ ನಡೆಗಳು, ಯಾಕೆಂದರೆ ಸಮಾಜಕ್ಕೆ ಒಂದು ಬೇಕಾದಂಥ ವ್ಯಕ್ತಿ. ಯಾರಿಗಾದರೂ ಬಡ ಜನರಿಗೆ ಏನಾದರೂ ಸೀಟ್ ಬೇಕಾದರೆ ಮತ್ತು ಫೀಸ್ ಕಮ್ಮಿ ಮಾಡಬೇಕಂತ ಹೇಳಿದರೆ ಕಾಲ್ ಮಾಡಿದ ತಕ್ಷಣವೇ ಅದು ಸ್ಪಂದನೆ ಮಾಡಿ ಅದನ್ನು ಸಹಕರಿಸುವಂಥ ವ್ಯಕ್ತಿ. ಯಾವುದಾದ್ರೂ ನ್ಯಾಯಬದ್ಧವಾದ ಏನಾದರೂ ಅನ್ಯಾಯ ಆದರೆ ಅದು ಕೂಡಲೇ ಅವರು ಅದು ಮಾತುಕತೆ ಮಾಡಿಕೊಂಡು ಅದನ್ನು ಈ ರೀತಿ ನಾವು ಮಾಡುವ, ಅದೇ ನ್ಯಾಯ ಕೊಡಿಸುವ ಅಂತ ಹೇಳುವಂಥ ವ್ಯಕ್ತಿತ್ವ ಇರುವಂಥ ನಮ್ಮ ಶರೀಫ್ ಸಾಹೇಬರು.
K M Sharif ಸಾಬ್ರವರು ಸರಳ ಸಜ್ಜನಿಕೆಯ, ಬಹುಶಃ ಒಂದು ಎಲ್ಲರೊಂದಿಗೆ ಅತ್ಯುತ್ತಮ ಒಂದು ಒಡನಾಟವನ್ನು ಇಟ್ಟುಕೊಂಡಂಥವರು ವ್ಯಕ್ತಿ.
ಮತ್ತು ವಿದ್ಯಾಭ್ಯಾಸಕ್ಕೆ ಭಾಳಷ್ಟು ಪ್ರೋತ್ಸಾಹ ನೀಡುವಂಥ ಓರ್ವ ಚತುರ ಸಂಘಟಕ. ಎಲ್ಲ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲರೊಂದಿಗೆ ಭಾಳ ಒಂದು ಒಳ್ಳೆಯ ಒಡನಾಟದಿಂದ ಇರುವಂಥ ಓರ್ವ ವ್ಯಕ್ತಿ.
ಶರೀಫ್ ಸಾಬ್ ಚೆನ್ನಿಂಗಿ ನಾನಿಪ್ಪರು 3 ವರ್ಷ 3 ತಿಂಗಳ ಇಸ್ಲಾಮಿಕ ಸೆಂಟರ್ ನಂಡ ಕೂಟಿಯ ಮಂದಿರ ಮೇಲ್ ಮಾತ್ರ ಅವರು ಮನುಷ್ಯನೇ. ನಾನು ಎಲ್ಲ ಜಾಗ ಪೋಯ್ರೆ, ಎಲ್ಲ ಇದಿലും ಇದಾಕಿರೆ ಮಾತ್ರ ಇಂಗಂತೊರು ಮನುಷ್ಯರನ್ನು ಕಂಡತಿಲ್ಲ ಅಂತ ಚೆಲ್ರೆ.
ಶರೀಫ್ ಸಾಬು 84 ನಾಲ್ ಮುನ್ನಲು ಬಿಟ್ಟು ಹೋಯ್ತಿ. ಭಾರಿ ஒரு ಬೇಜಾರು ವಿಷಯ. ಚೆನ್ನಂಗೆ ಚಮ್ಮೆ ಟೈಮಲ್ಲಿ ಎಲ್ಲರಿಗೂ ஒரு ದಾನ ಧರ್ಮ ಸ್ಕೂಲ್ ವಿಷಯದಲ್ಲಿ ಮೊದಲು ಮೊದಲು ಮದ್ರಸದಲ್ಲಿ ಭಯಂಕರ ஒரு அடுத்த பேர் ஒரு ತಾಳು ಅಲ್ಲಿ ಇಂಡತೆ ನಾಲು ನಾಲು ಮುನ್ನಲು ಬಿಟ್ಟು ಪೋಣ ಜನ್ಮತ್ತು ಚಮ್ಮೆ ಬೇಜಾರು ವಿಷಯ. ಚಮ್ಮೆ ಪಾವತ್ತಂಕು ಸ್ಕೂಲ್ படிக்கிறவங்கும் ಎಲ್ಲರಿಗೂ ಚಮ್ಮೆ ನೀತಿಲು ಚಮ್ಮೆ ಅವರು ಚೆಂತು ಪರ್ತಂಗಳು ಚೆಂತು ನಾಗಳು ಚೆಂತು ಎಲ್ಲಾರಟ್ಟು ಗೌರ್ಮೆಂಟ್ ಲೆವೆಲ್ಲುಂ ಪರ್ತಲು ಎಲ್ಲರೂ ಚೆಂತು ಚಮ್ಮೆ ಸಹಾಯ ಸರ್ಕಾರ ತನ್ನ ಅವರು ಮನುಷ್ಯತಿಗಿರು. ಇಂಡು ನಾನು ಮುನ್ನಲು ನಂಗೆ ತಡೆಯುವ ಸಾಧ್ಯ ಇಲ್ಲ, ಇಂಡು ನೋಕೋಗ ಆವಿಲ್ಲ.
ಅನೇಕ ಸಂಘ ಸಂಸ್ಥೆಗಳಿಗೆ ಅವರು ಮಾದರಿಯನ್ನು ಆಗಿದ್ದಾರೆ. ಅದೇ ರೀತಿ ಅವರು ಎಲ್ಲ ಸಂಘ ಸಂಸ್ಥೆಗಳನ್ನು ಒಂದುಗೂಡಿಸುವಂತಹ ಒಂದು ಕಾರ್ಯಕ್ರಮಗಳನ್ನು ಕೂಡ ಅಂತಹ ಒಂದು ಚಿಂತನೆಯುಳ್ಳಂತಹ ಒಂದು ವ್ಯಕ್ತಿತ್ವರಾಗಿದ್ದಾರೆ.
ಅವರ ವಿಶೇಷತೆ ಏನೆಂದರೆ ತನ್ನ ಪರಿಚಯದಲ್ಲಿರುವಂಥ ಎಲ್ಲ ವ್ಯಕ್ತಿಗಳನ್ನು ಅವರ ಪ್ರಗತಿಯ ಬಗ್ಗೆ, ಅವರ ಏನು ಪ್ರತಿಭೆ ಇದೆಯೋ ಆ ಪ್ರತಿಭೆಗಳನ್ನು ಹುಡುಕಿಕೊಂಡು ಅವರನ್ನು ಪುರೋಗತಿಯ ಮಾರ್ಗಕ್ಕೆ ತಂದು ಅವರ ಪ್ರಗತಿಯನ್ನು ಕಂಡು ಖುಷಿಪಡುವಂಥ ಒಬ್ಬ ಅಮೋಘ ಶ್ರೀಮಂತಿಕೆಯ ಒಂದು ವಿಶಾಲ ಮನಸ್ಸಿನ ಒಡೆಯರಾಗಿದ್ದರು KM Sharif ಸಾಬ್ರವರು.
ಅವರ ಜೀವನ ಪೂರ್ತಿ ಅವರು ಸಮಾಜಕ್ಕಾಗಿ, ಸಮುದಾಯಕ್ಕಾಗಿ ಅವರನ್ನು ಮುಡಿಪಾಗಿಟ್ಟಿದ್ದರು. ಈ ಸಮಾಜದಲ್ಲಿ ಹಲವಾರು ಮುಸ್ಲಿಂ ಸಮುದಾಯದಲ್ಲಿ ಹಲವಾರು ಬದಲಾವಣೆ ತಂದಂಥ ಒಂದು ವ್ಯಕ್ತಿಗಳು ಅವರು ಹೇಳುದು.
ಶರೀಫ್ ಸಾಹೇಬರು ಒಬ್ಬ ಸರಳ ಸಜ್ಜನ ವ್ಯಕ್ತಿತ್ವ, ಪ್ರತಿಯೊಬ್ಬರಲ್ಲಿ ಕೂಡ ಸರ್ವ ಜಾತಿ ಜನರ ಮುಂದೆ ನಗುಮುಖದೊಂದಿಗೆ ಮಾತಾಡುವಂಥ ಒಬ್ಬ ಸರಳ ಜೀವಿ ಮಾತ್ರವಲ್ಲ, ಕೊಡುಗೈ ದಾನಿಯಾಗಿ ಕೂಡ ಇದ್ದು ನಮ್ಮ ಮುಸ್ಲಿಂ ಸಮಾಜದ ಏಳಿಗೆಗಾಗಿ
ಅವರ ದೊಡ್ಡ ಸಾಧನೆ ಅಂದರೆ ಆ ದೊಡ್ಡ ಸಾಧನೆ ನನ್ನಿಂದಲೇ ಆದದ್ದು ಒಂದು ಇನ್ನೊಬ್ಬರಿಗೆ ಗೊತ್ತಾಗಬಾರದಷ್ಟು ಮಟ್ಟಿಗೆ ಅಜ್ಞಾತರಾಗಿ ಅವರು ಇದ್ದರು. ಇದ್ದಾಗೆ ಅವರು sanmarga ಪತ್ರಿಕೆ ಕಟ್ಟಿದ ವಿಷಯದಲ್ಲಾಗಲಿ, ಅದೇ ಇದೇ ಸೆಂಟರ್ನ ವಿಷಯದಾಗಲಿ, ಅಥವಾ ಹಿರಾ ಸ್ಕೂಲು ಕಟ್ಟಿದ ವಿಷಯದಾಗಲಿ, ಅಥವಾ ಇನ್ಯಾವುದೇ ಸಾಧನೆ, ಅದೆಲ್ಲದರ ಹಿಂದೆ ಒಂದು ದೊಡ್ಡ ಬ್ಯಾಕ್ ಬೋನ್ ಆಗಿದ್ದವರು ಶರೀಫ್ ಸಾಹೇಬರು ಇದ್ದಾಗೆ. ಆದರೆ ಈ ತನ್ನಿಂದಾದ ಈ ಸಾಧನೆ ನಾನೇ ಮಾಡಿದ್ದಂತ ಹೇಳಿ ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು, ಅದು ಏನು ನನ್ನಿಂದ ಏನೋ ಸೇವೆ ಭಗವಂತನ ಕಡೆ ಸೇವೆ ಆಗಿರಬೇಕಂತ ಮಟ್ಟಿಗೆ ಅಜ್ಞಾತರಾಗಿ ಸುಮಾರು 85 ವರ್ಷಗಳ ಒಂದು ಸಾರ್ಥಕ ಬದುಕನ್ನು ಸಾಗಿಸಿ ಅವರು ಅಲ್ಲಾಹನ ಕಡೆಗೆ ತೆರಳಿದ್ದಾರೆ.
ಜನಗಳಿಗೆ ಒಳ್ಳೆಯ ಉಪದೇಶವನ್ನು ಕೊಟ್ಟು ಆ ಪರಮಾತ್ಮನ ಹತ್ತಿರ ಹತ್ತಿರ ಆಗಲಿಕ್ಕೆ ತುಂಬ ಶ್ರಮಿಸಿದಂಥ ವ್ಯಕ್ತಿಯವರು.
ಶೈಕ್ಷಣಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಮೌನ ಕ್ರಾಂತಿಯ ಮೂಲಕ ಒಂದು ಪರಿವರ್ತನೆ, ದೊಡ್ಡ ಪರಿವರ್ತನೆಯನ್ನೇ ಸಮಾಜದಲ್ಲಿ ಮಾಡಲಿಕ್ಕೆ ಸಾಧ್ಯ ಆದಂತಹ ಮೇರು ವ್ಯಕ್ತಿತ್ವದ KM ಶರೀಫ್ರವರ ನಿಧನ ನಿಜಕ್ಕೂ ಸಮಾಜಕ್ಕೆ ತುಂಬಲಾರದ ನಷ್ಟ.
ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಬ್ರಾಹಿಂ ಸಯೀದ್ ಸನ್ಮಾರ್ಗದವನ್ನ ಅದರ ಪ್ರಥಮ ಸಂಪಾದಕರಾಗಿದ್ದವರು. ಶರೀಫ್ ಸಾಬ್ರವರು ಈ ಸನ್ಮಾರ್ಗದ ಸ್ಥಾಪನೆಯಲ್ಲಿ, ಎಲ್ಲ ವಿದ್ಯಾಸಂಸ್ಥೆಗಳ ಸ್ಥಾಪನೆಯಲ್ಲಿ ಅದರ ರೂವಾರಿ. ಯಾವ ಸಮಸ್ಯೆಯನ್ನು ನಗುಮುಖದಿಂದ ಸ್ವೀಕರಿಸಿ ಸಮಸ್ಯೆಗಳನ್ನು ಬಗೆಹರಿಸುವುದರಲ್ಲಿ ಇವರು ಬಹಳಷ್ಟು ನಿಸ್ಸೀಮರಾಗಿದ್ದರು.
ಅವರ ನಿಧನದ ಮೂಲಕ ಒಂದು ಯುಗಕ್ಕೆ ಅಂತ್ಯ ಉಂಟಾಗಿದೆ. 1980-90ರ ದಶಕದಲ್ಲಿ ಕೊಡಗಿನಲ್ಲಿ ಇಸ್ಲಾಮಿ ಆಂದೋಲನದ ಬೆಳಕನ್ನು ಪ್ರಾರಂಭಿಸಲು ಅವರು ಬಹಳಷ್ಟು ಶ್ರಮಪಟ್ಟವರಲ್ಲಿ ಒಬ್ಬರಾಗಿದ್ದಾರೆ. ಆ ಸಮಯದಲ್ಲಿ ಬಹಳ ದೀರ್ಘದೃಷ್ಟಿಯ ಯೋಜನೆಗಳನ್ನು ಅವರು ನಮ್ಮ ಮುಂದೆ ಇಡ್ತಾ ಇದ್ರು. ಅದು ನಮಗೆ ಆ ಸಮಯದಲ್ಲಿ ಕಲ್ಪನೆಗೂ ಬರ್ತಾ ಇರಲಿಲ್ಲ. ಆದರೆ ಇವತ್ತಿನ ದಿವಸಗಳಲ್ಲಿ ಅವರ ಯೋಜನೆ ಎಷ್ಟು ಪ್ರಮುಖ ಆಯ್ತಿತ್ತು ಅಂತ ಹೇಳಿದ್ರೆ, ಇವತ್ತದು ಇಂಪ್ಲಿಮೆಂಟ್ ಆಗ್ತಾ ಇರುವಾಗ ನಮಗೆ ಅದು ಗೊತ್ತಾಗ್ತಾ ಇದೆ.
वो एक मुरब्बी थे, मुदब्बिर थे, बहुत सारी सलाहियत। अगर कुछ तहरीक के अफराद या कोई और कुछ हासिल करना चाहते हैं तो अपनी शख्सियत बनाने के लिए और तहरीक को आगे चलाने के लिए उनसे जो रब्त में थे, वो उनके अंदर जो खूबियाँ वो पाए थे, देखे थे, वो खूबियों को उनके अंदर बहुत सारी खूबियाँ थी, उनके अंदर बहुत सारी सलाहियतें थी उनके अंदर। वो एक फ़र्द नहीं थे, एक कारवां थे। हम उनके अंदर जो खूबियाँ देखे हैं, वो खूबियों में से कोई एक खूबी अपने अंदर अपनाने की कोशिश करें।
जनाब के एम शरीफ साहब न सिर्फ एक मिल्ली रहनुमा थे बल्कि एक कामयाब समाजी इंसान थे, एक बेहतरीन सरपरस्त थे, एजुकेशनलिस्ट थे, सोशल एक्टिविस्ट थे। बहुत सारी खूबियाँ अल्लाह ने उनके अंदर जमा की थी। लेकिन सबसे बड़ी और सबसे नुमायाँ बात उनकी शख्सियत और उनकी ज़िंदगी की ये थी कि वो हर एक को अपना बनाते थे, हर एक को अपने साथ करीब कर लिया करते थे। कोई भेदभाव, कोई तफरीक उनकी ज़िंदगी में नहीं थी। छोटा हो, बड़ा हो, ईरानी हो, तुरानी हो, इधर का हो या उधर का हो, हर एक को वो अपना भाई समझते थे। मुसलमान तो मुसलमान, गैरों को गले लगाते थे और उनसे सीने मिलते थे, सीने उनके साथ लगकर उनके गम को बांटा करते थे।
ಅಸ್ಸಲಾಮ್ ಅಲೈಕುಮ್. ಶರೀಫ್ ಸಾಬ್ರ ವಿಷಯದಲ್ಲಿ ಚೆಲ್ಲೋ ಚಂದಂಗೆ ಮಾಷಾ ಅಲ್ಲಾ ನಾನೆಲ್ಲೊಟ್ಟು ಜಂಡು ಮನುಷ್ಯ ಐತೆ ಎಲ್ಲೊಟ್ಟಿಗೆ ಒಳ್ಳೆ ஒரு நல்ல ஒரு ಮನುಷ್ಯ ಐತಿಂತು. ಅವರು ಹಲ್ಮಾರ್ಗ ಉಪಕಾರಕ್ಕೆ ಗೊಂತ ಅಂಟ ಉಪಕಾರ ಹಾಕಿ ನಿಂತು ಕೈಕಿಂದು ಕೊರ್ತೆಂಗು ಮಡಕಿತ್ತು ಕೈ ಬುಡು ಆಟ ಅಂಟ ಕೊರ್ತೊಂಟಿಂತ ಆರು ಇನ್ನರ್ಥ ಕಾಣೋತೀರ ಅಂಚಂತು ನಲ್ಲ ಮನುಷ್ಯ ಐತಿಂತು. ಫಲಕತ್ಲು ನಂಗೆ ಅದು ಚೊಲ್ಲೋ ಬಂಡಿಲ್ಲ. ಅಲ್ಲಾಹು ಐಲ್ಗೆ ಮಗ್ಫಿರತ್ ಆಕಟ್. ಅಲ್ಲಾಹುಮ್ಮ ಅಗ್ಫಿರ್ ಲಹು ವರಹಮ್ಹು.
ನಮ್ಮ ಮರ್ಹೂಮ್ ಶರೀಫ್ ಸಾಬ್ರ ಹತ್ರ ಕೇವಲ ಸಲಹೆಗಳು ಇದ್ದದ್ದಲ್ಲ, ಬದಲಾಗಿ ಅವರ ಹತ್ರ ಸೊಲ್ಯೂಷನ್ಗಳಿದ್ದವು. ಇದು ಅವರಲ್ಲಿದ್ದಂತಹ ಒಂದು ಪ್ರತ್ಯೇಕತೆ. ಎಷ್ಟೇ ಕಠಿಣ ಜಟಿಲ ಸಮಸ್ಯೆಗಳು ಬರಲಿ, ಅದಕ್ಕೆ ಸರಿಯಾದ ಮಾರ್ಗದರ್ಶನ ಮತ್ತು ಆ ಸಮಸ್ಯೆಯಿಂದ ಹೊರಬರುವಂತಹ ದಾರಿಯನ್ನು ಬಹಳ ಅಚ್ಚುಕಟ್ಟಾಗಿ ತೋರಿಸ್ತಾ ಇದ್ದರು. ಮತ್ತು ಅದರಲ್ಲಿ ಅವರು ಬಹುತೇಕ ಎಲ್ಲ ಇದರಲ್ಲಿ ಸಹ ಅವರು ಯಶಸ್ವಿಯಾಗಿದ್ದಾರೆ. ಅವರು ನಮಗೆಲ್ಲರಿಗೆ ಒಂದು ರೋಲ್ ಮಾಡೆಲ್ ಆಗಿದ್ದಾರೆ. ಅವರ ಜೀವನದಂತಹ ಜೀವನ ನಮ್ಮದಾಗಬೇಕು.
ಬಹಳ ಮುಂದಾಲೋಚನೆಯೊಂದಿಗೆ ಅವರು ಪ್ರತಿಯೊಂದು ಕೆಲಸವನ್ನು ಮಾಡ್ತಿದ್ದರು. ಮುಸ್ಲಿಮರ ಏಳಿಗೆ ಒಟ್ಟಿಗೆ ಎಲ್ಲ ದೇಶ ಬಾಂಧವರೊಂದಿಗೂ ಅವರು ಬಹಳ ಉತ್ತಮವಾದ ಸಂಬಂಧ ಹೊಂದಿದ್ದರು. ಮಾತ್ರವಲ್ಲ, ಎಲ್ಲರಿಗಾಗಿ ಅವರು ಹಿತವನ್ನು ಬಯಸುವವರಾಗಿದ್ದರು. ಸಣ್ಣ ಕಾರ್ಯವಾಗಿರಲಿ ಅಥವಾ ದೊಡ್ಡ ಕಾರ್ಯವಾಗಿರಲಿ, ಅದರ ಹಿಂದೆ ಬಹಳ ದೊಡ್ಡ ದೂರದೃಷ್ಟಿ ಇರುತ್ತಿತ್ತು.
ಆಂದೋಲನಕ್ಕಾಗಿ ರಾತ್ರಿ ಹಗಲು ಕೂಡ ದುಡಿದಂಥ ಒಬ್ಬ ವ್ಯಕ್ತಿ ಕೂಡ ಆಗಿದ್ದಾರೆ ಮತ್ತು ಆಂದೋಲನದಿಂದ ಮತ್ತೆ ಬೇರೆಯೊಬ್ಬರಿಗೂ ಕೂಡ ಪ್ರೇರಣೆ ಕೊಟ್ಟಂಥ ವ್ಯಕ್ತಿ ಕೂಡ ಆಗಿದ್ದಾರೆ.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಆಯ್ ಜಿಯಾ माँ बाप की नाकदरी ना कर, आए ज़िया माँ बाप की नाकदरी ना कर, धूप काटेगी इतना कि वो शजर कट जाएंगे, धूप काटेगी इतना कि वो शजर कट जाएंगे. ಉರ್ದು ಕವಿ ಹೇಳಿದಂತಹ ಈ ಕವನದ ಸಾಲುಗಳ ಅರ್ಥ, ಮಾತಾಪಿತರನ್ನು ಕಡೆಗಣಿಸಬೇಡಿ. ಅವರು ಮರಣ ಹೊಂದಿದ ನಂತರವೇ ಅವರ ಮಹತ್ವ, ಅವರ ಬೆಲೆ, ಅವರ ಮೌಲ್ಯ ಗೊತ್ತಾಗುವುದು. ಯಾವ ರೀತಿ ಅಂತಂದರೆ, ಯಾವ ಮರಗಳು ನಮಗೆ ನೆರಳನ್ನು ಕೊಡುತ್ತವೆ, ಆ ನೆರಳಿನ ಆಶ್ರಯದಲ್ಲಿ ನಾವು ಇರುತ್ತೇವೆ, ಅಲ್ಲಿಯವರೆಗೆ ಆ ಮರದ ಬೆಲೆ ನಮಗೆ ಗೊತ್ತಾಗೋದಿಲ್ಲ. ಆ ಮರವನ್ನು ಕಡಿದ ನಂತರ ಆ ಬಿಸಿಲಿನ ಆ ಒಂದು ಬಿಸಿ ನಮಗೆ ತಾಗಿದಾಗಲೇ ನಮಗೆ ಅದರ ಕಷ್ಟ ಗೊತ್ತಾಗೋದು. ಅದೇ ರೀತಿ ಇವತ್ತು ಜನಾಬ್ KM Sharif Sab ಪ್ರತಿಯೊಬ್ಬರೂ ದುಃಖ ಪಡುವಂತಹ, ಅವರ ಮರಣಕ್ಕಾಗಿ ದುಃಖ ಪಡುವಂತಹ ಮತ್ತು ಅವರ ಮರಣಕ್ಕಾಗಿ ಅಸೂಯೆ ಪಡುವಂತಹ ಅಂತಹ ಮರಣ ಎಲ್ಲರಿಗೂ ಬೇಕು ಅಂತೇಳಿ 85ನೇ ವರ್ಷದ ಪ್ರಾಯದವರೆಗೂ ಕೂಡ ಅವರು ಒಬ್ಬ ಸಮಾಜ ಸೇವಕರಾಗಿ ಅವರು ದುಡಿದು, ಅವರು ಕೇವಲ ಅಲ್ಲಾಹನ ಸಂಪ್ರೀತಿಗಾಗಿ ತಮ್ಮ ಜೀವನವನ್ನು ಸವೆಸಿ ಇಹಲೋಕ ತ್ಯಾಗವನ್ನು ಮಾಡಿದ್ದಾರೆ.
ಅವರ ದೇಹ ಇವತ್ತು ನಮ್ಮೊಂದಿಗೆ ಇಲ್ಲದೇ ಇರ್ಬೋದು. ಮಾಡಿದ ನ್ಯಾಯಪರ ಹೋರಾಟಕ್ಕಾಗಿ ಮಾಡಿದಂತಹ ಅವರ ರೀತಿಯ ಮಾದರಿ ಹೋರಾಟಗಳು ನಮಗೆ ಇವತ್ತು ಮಾದರಿಯಾಗಿದೆ. ಯುವಕರಿಗೆ ಆಗಿರಲಿ, ಪುರುಷರಿಗೆ, ಮಹಿಳೆಯರಿಗೆ ಈ ಬಹುಸಂಸ್ಕೃತಿಯ ಸಮಾಜದಲ್ಲಿ ಯಾವ ರೀತಿ ಹೋರಾಟವನ್ನು ಮಾಡಬೇಕು, ಸಮಾಜವನ್ನು ಹೇಗೆ ತಿದ್ದಬೇಕು, ಜನರಿಗೆ ಹಲವು ರೀತಿಯ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಆಗಬೇಕು, ಅದನ್ನು ಹೇಗೆ ಸ್ಪಂದಿಸಬೇಕು ಎಂಬುದನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಅವರು ಮಾಡಿ ತೋರಿಸಿದ್ದಾರೆ.
ಒಬ್ಬ ನಾಯಕನಲ್ಲಿರಬೇಕಾದ ಎಲ್ಲ ಗುಣಗಳು ಅವರಲ್ಲಿತ್ತು.
ಮುಖ್ಯವಾಗಿ ದೇವನ ಮೇಲಿರುವ ಅಚಂಚಲವಾದ ವಿಶ್ವಾಸ, ದೇವನ ಸಂಪ್ರೀತಿ ಸಿಗಲೇಬೇಕು ಎಂಬ ಅದಮ್ಯ ಬಯಕೆ, ಧೈರ್ಯ, ಆತ್ಮವಿಶ್ವಾಸ, ವಿಷನ್, ಕರುಣೆ, ಪ್ರೀತಿ, ಅರಿವು, ನಾಲೆಜ್, ಸಾಮರ್ಥ್ಯ, ಒಳನೋಟ, ಹೀಗೆ ಒಬ್ಬ ನಾಯಕನಲ್ಲಿರಬೇಕಾದ ಎಲ್ಲ ಗುಣಗಳು ಇದ್ದಂತಹ ಒಬ್ಬ ಮಹಾನ್ ವ್ಯಕ್ತಿತ್ವವಾಗಿದ್ದರು KM Sharif ಸಾಬ್ರವರು. sanmarga, ಶಾಂತಿ ಪ್ರಕಾಶನ, ಹಿರಾ ವಿದ್ಯಾಸಂಸ್ಥೆಗಳು, ಮನ್ಸೂರ ಕಾಲೇಜ್, ಬೋಳಾರ ಇಸ್ಲಾಮಿಕ್ ಸೆಂಟರ್ ಎಲ್ಲ ಯೋಜನೆಗಳ ಪ್ರಮುಖ ರೂವಾರಿಯಾಗಿದ್ದರು KM Sharif ಸಾಹೇಬ್ರವರು. ಅವರ ಅಗಲುವಿಕೆ ಖಂಡಿತವಾಗಿಯೂ ಇಸ್ಲಾಮಿ ಆಂದೋಲನಕ್ಕೆ, Dakshina kannada ಜಿಲ್ಲೆಯ ಮುಸ್ಲಿಂ ಸಮುದಾಯಕ್ಕೆ ಬಹಳ ಕೊರತೆಯಾಗಿದೆ.
ಮುಸ್ಲಿಂ ಯುವತಿಯರು ಅವರು ಶಿಕ್ಷಣ ಪಡೆಯಬೇಕು ಎಂಬ ಕಾಳಜಿಯಿಂದ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿದರು. ಆ ವಿದ್ಯಾಸಂಸ್ಥೆಯ ಮಾದರಿಯಾಗಿ ಅನೇಕ ವಿದ್ಯಾಸಂಸ್ಥೆಗಳು ಹುಟ್ಟಿಕೊಂಡವು. ಕುಟುಂಬದಲ್ಲಿ ಯಾರೆಲ್ಲ ತುಂಬ ಕಷ್ಟದಲ್ಲಿದ್ದರು ಅವರೆಲ್ಲರಿಗೂ ಕೂಡ ತನ್ನ ಸಹಾಯ ಹಸ್ತವನ್ನು ನೀಡಿದವರು ಕೂಡ ಆಗಿದ್ದಾರೆ. ಶ್ರಮಜೀವಿ ಕೂಡ ಮಾತ್ರವಲ್ಲ, ತಮ್ಮ ಎಲ್ಲ ಕಷ್ಟಗಳನ್ನು ಬದಿಗೊತ್ತಿಕೊಂಡು ಈ ಸೇವಾ ರಂಗದಲ್ಲಿ ತಮ್ಮನ್ನು ತೊಡಗಿಸಿದವರು. ಅನೇಕ ಸಂಘಟನೆಗಳ ವ್ಯಕ್ತಿಗಳ ಸಂಪರ್ಕದಲ್ಲಿದ್ದವರು. ಮುಸ್ಲಿಂ ಸಮುದಾಯಕ್ಕೆ ಏನೆಲ್ಲ ಅಗತ್ಯ ಇದೆ ಎಂಬುದರ ಬಗ್ಗೆ ಅವರಲ್ಲಿ ಮನವರಿಕೆ ಮಾಡಿಕೊಡ್ತಾ ಇದ್ದರು. ಅವರು ಅವರ ಜೀವನ ನಮಗೆಲ್ಲರೂ ಕೂಡ ಒಂದು ಮಾದರಿ.
ಮತ್ತು ಬಹಳ ಬುದ್ಧಿವಂತ ವ್ಯಕ್ತಿ ಕೂಡ. ಅದೇ ರೀತಿಯಲ್ಲಿ ಸಾಮಾಜಿಕ ಕಳಕಳಿ ಇದ್ದಂತಹ ವ್ಯಕ್ತಿ. ಎಷ್ಟೋ ಮಂದಿಗೆ ಹಲವಾರು ರೀತಿಯಲ್ಲಿ ಅವರು ಉಪಕಾರ ಮಾಡಿದ್ದಾರೆ. ಜನರ ಸಮಸ್ಯೆಗಳೊಂದಿಗೆ ಸ್ಪಂದಿಸಿದ್ದಾರೆ. ಎಷ್ಟೋ ಮಂದಿಯ ವೈಯಕ್ತಿಕ ಸಮಸ್ಯೆಗಳೊಂದಿಗೆ ಸ್ಪಂದಿಸಿ ಆ ಸಮಸ್ಯೆಗಳನ್ನು ಅವರು ನೀಗಿಸಿದ್ದಾರೆ. ಆದ್ದರಿಂದ ಅದು ಎಷ್ಟೋ ಮಂದಿಗೆ ಗೊತ್ತಿರಲಿಕ್ಕಿಲ್ಲ, ಆ ವ್ಯಕ್ತಿಗೂ ಇವರಿಗೂ ಮಾತ್ರ ಗೊತ್ತಿರ್ಬೋದು. ಯಾಕೆಂತ ಹೇಳಿದರೆ ನಾನು ಬಹಳ ಹತ್ತಿರ ಇದ್ದಿದ್ದರಿಂದ ಅನೇಕ ವ್ಯಕ್ತಿಗಳ ಸಮಸ್ಯೆಗಳ ಬಗ್ಗೆ ಎಷ್ಟು ಕಳಕಳಿಯ ಒಂದು ಚಿಂತೆ ಇಟ್ಟುಕೊಂಡು ಅದನ್ನು ಪರಿಹರಿಸಿದಂತಹ ಉದಾಹರಣೆಗಳು ನನ್ನ ಮುಂದೆ ಇದೆ. ಮತ್ತು ಹಲವು ಭಾಷೆಗಳಲ್ಲಿ ಒಳ್ಳೆಯ ಪಾಂಡಿತ್ಯ ಇತ್ತು ಅವರಿಗೆ. ವಿದ್ಯುಕ್ತವಾದ ವಿದ್ಯಾಭ್ಯಾಸ ಹೆಚ್ಚಿರಲಿಲ್ಲ, ಆದರೆ ಇಂಗ್ಲೀಷ್ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ತಾಯಿದ್ರು. ಅದನ್ನು ಗ್ರಹಿಸಿ ಅದರ ಬಳಿ ಏನಾದರೂ ತಪ್ಪಿದರೆ ಹೇಳ್ತಾಯಿದ್ರು ಕೂಡ. ಉರ್ದು ಭಾಷೆಯಲ್ಲಿ ಅವರಿಗೆ ಬಹಳ ಒಳ್ಳೆಯ ಪಾಂಡಿತ್ಯ ಇತ್ತು. ಅಲ್ಲಾಮಾ ಇಕ್ಬಾಲರ ಚರಣಗಳನ್ನು ಬಹಳ ಚೆನ್ನಾಗಿ ಮನಗಾಣ್ತಾಯಿದ್ರು, ಅದನ್ನು ಮನಗಂಡು ನಮಗೆ ಹೇಳ್ತಾಯಿದ್ರು. ಮತ್ತು ಪವಿತ್ರ ಖುರ್ಆನ್ನ ಬಗ್ಗೆ ಬಹಳ ಆಳವಾದ ಒಂದು ಅಧ್ಯಯನ ಇತ್ತು ಮತ್ತು ಒಳ್ಳೆಯ ಸಲಹೆಗಳನ್ನು ಕೊಡ್ತಾಯಿದ್ರು. ಇಲ್ಲಿ ನಡೆಯುವಂತಹ ಯಾವುದೇ ಚಟುವಟಿಕೆ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಒಂದು ಯೋಜನೆ ಇರಲಿ, ಅಲ್ಲಿ ಕೊನೆಯ ಒಪಿನಿಯನ್ ಯಾರ್ದು ಅಂತ ಹೇಳಿದರೆ KM Sharif Saheb. ಅವರು ಕೆಲವೊಮ್ಮೆ ಎಲ್ಲರ ಅಭಿಪ್ರಾಯಕ್ಕಿಂತ ಭಿನ್ನವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದರು ಮತ್ತು ಭಿನ್ನವಾದ ಅಭಿಪ್ರಾಯವನ್ನೇ ಕೊನೆಗೆ ಜನರು ಸಮ್ಮತಿಸ್ತಾ ಇದ್ದರು. ಅದರ ಆಧಾರದಲ್ಲೇ ಕೆಲಸ ನಡೀತಾ ಇತ್ತು. ಹೀಗೆ ಒಂದು ಯುಗಾಂತ್ಯ ಅಂತ ಹೇಳ್ಬೋದು.
उनकी ज़िंदगी इंस्पिरेशन है नौजवानों के लिए, बड़ों के लिए, दीनी और दावती काम करने वालों के लिए, समाजी फील्ड में मेहनत और फलाही कामों को अंजाम देने वालों के लिए। किस तरह उन्होंने अपनी ज़िंदगी को पेश किया है, अपने घर से बढ़कर उन्होंने अपने इदारों को समझा है, उन्होंने कौम की तामीर को अपनी शख्सी ज़िंदगी के ऊपर बढ़ाने से ज़्यादा प्रायोरिटी दी है। ये वो बातें हैं जो बहुत कम आज के दौर में देखने को मिलती हैं।
ಟೀಮ್ ವರ್ಕ್ಸ್ ಎಕ್ಸ್ಪರ್ಟ್ ಅವರು. ಟೀಮನ್ನು ಆ ಕೆಲಸಕ್ಕಾಗಿ ತಾಗಿಸುವಂತಹ ಮತ್ತು ಅದರ ನಾಯಕ ಸ್ಥಾನದಲ್ಲಿ ನಿಂತು ಅದನ್ನು ಪರಿಪೂರ್ಣವಾಗಿ ಮಾಡಿ ತೋರಿಸುವಂತಹ, ಆರಂಭದಿಂದ ಕೊನೆಯ ತನಕವೂ ಕೂಡ ಒಂದು ಕೆಲಸವನ್ನು ಹಿಡಿದರೆ ಅದನ್ನು ಚಾಚು ತಪ್ಪದೆ ಮಾಡುವಂತಹ ವ್ಯಕ್ತಿತ್ವ ಅವರದ್ದು. ಮತ್ತು ಆ ಕೆಲಸದಿಂದ ಬರುವಂತಹ ಗುಡ್ವಿಲ್ ಏನಿದೆ ಅದನ್ನು ಸ್ವತಃ ತಾನು ಇಟ್ಕೊಳ್ಳದೆ ಎಲ್ರಿಗೂ ಹಂಚುವಂತಹ ಒಂದು ಕಾರ್ಯವೈಖರಿ ಶರೀಫ್ ಸಾಬ್ರದ್ದಾಗಿತ್ತು. ಅಂದರೆ ನಾವೆಲ್ಲರೂ ಕೂಡ ಮಾಡಿದ್ದು ನಮ್ಮದು ಟೀಮ್ ವರ್ಕ್ ಹೇಳುವಂಥ ಮನೋಭಾವ ಅವರಲ್ಲಿತ್ತು. ಮತ್ತು ಶರೀಫ್ ಸಾಬ್ರಲ್ಲಿದ್ದಂಥ ಒಂದು ದೊಡ್ಡ ಗುಣ ಏನು ಅಂತ ಹೇಳಿದರೆ, ಒಂದು ಸಮಾಲೋಚನಾ ವ್ಯವಸ್ಥೆಯನ್ನು ಅವರು ಮೈಗೂಡಿಸಿಕೊಂಡಿದ್ದರು.
इस दौरान में दावत दीन के लिए और तालीम के मैदान में, ख़िदमत के मैदान में बहुत सारे काम K M Sharif साहब के ज़रिए अंजाम पाए हैं। 1978 में sanmarga जो शुरू किया गया था, 2000 में अनुपमा शुरू किया गया और हीरा कॉलेज लड़कियों के लिए यहाँ इस शहर में शुरू की गई, और इसी तरह शांति प्रकाशना लगभग उसी ज़माने में जबकि sanmarga यहाँ शुरू हुआ था। इन सब के शुरू करने के मामले में K M Sharif साहब ने बहुत नुमायाँ रोल अदा किया है। मरहूम इब्राहिम सईद साहब के आप बड़े भाई थे और आपकी सूझबूझ, आपकी फ़िक्रमंदी, आपकी दानिशमंदी, आपका एडमिनिस्ट्रेशन और आप बहुत से इदारों के सिलसिले में एडवाइज़र का, प्लानर का रोल अदा करते थे। आज इनसे हम महरूम हुए हैं। इनके हक़ में हम दुआए खैर करते हैं। अल्लाह ताला इनके ख़ताओं को माफ़ फ़रमाए, इनके सय्यात को हसनात से मुबद्दल फ़रमाए, इनके दर्जात को बुलंद फ़रमाए और आला इल्लियीन में इनको जगह अता फ़रमाए और इनके लवाहिक़ीन को सब्र की तौफ़ीक़ अता फ़रमाए। इनके अपने रिश्तेदार ही नहीं बल्कि तहरीक भी इस सिलसिले में महरूम हुई है। हम तहरीक इस्लामी के रुफ़क़ा के लिए भी, इनके घर वालों के लिए भी सब्र की दुआ करते हैं और नौजवान नस्ल को ये पैगाम देना चाहते हैं कि ये हमारे बुज़ुर्ग हमारी सफ़ों से उठते जा रहे हैं, नौजवानों को आगे बढ़ना चाहिए और इन सफ़ों को पुर करने और इन एक नेमुल बदल बनने और तहरीकी काम को जारी रखने के लिए अपनी ज़िम्मेदारियों को समझकर आगे बढ़ना चाहिए। वाख़िर दावाना अनिल हम्दुलिल्लाहि रब्बिल आलमीन।
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.